ಸಾರಿ, 2-3 ದಿನ ವಿಡಿಯೋ ಹಾಕೋಕ್ಕಾಗಿರ್ಲಿಲ್ಲ, ಹಬ್ಬ ಇತ್ತು. ಮತ್ತು ನಿನ್ನೆ ನಮ್ಮ ಮಕ್ಕಳು ಸ್ಕೂಲು ಪೇರೆಂಟ್ಸ್ ಮೀಟಿಂಗ್ ಇತ್ತು, ಮತ್ತು ಪ್ರೋಗ್ರಾಮ್ ಇತ್ತು, ಹಾಗಾಗಿ ಆಗಿಲ್ಲ. ಇವತ್ತು ಬೆಳಿಗ್ಗೆಯಿಂದ ಆಪ್ ವರ್ಕ್ ಆಗ್ತಿರ್ಲಿಲ್ಲ. ಸೊ ಏನು ಅಂದ್ಕೋಬೇಡಿ, ಕೆಲಸದ ಒತ್ತಡದಿಂದ ಹಾಕೋಕ್ಕಾಗಿಲ್ಲ. ಮುಂದೆ ಬರ್ತವೆ ಕಂಟಿನ್ಯೂಸ್ ಆಗಿ, ಮಿಸ್ ಮಾಡಿದೆ ನೋಡಿ. ಎಲ್ಲಿ ಕರ್ಕೊಂಡ್ ಬಂದಿದೀಯ ಪುನಿ? ಶಾಪಿಂಗ್ ಅಂತ ಹೇಳಿ ಇಲ್ಲಿ ನೋಡಿದ್ರೆ ಒಳ್ಳೆ ಜಾತ್ರೆ ಆಗೈತೆ, ಕಾಲಿಕ್ಕಕ್ಕೂ ಜಾಗಿಲ್ಲ. ಜನ ನೋಡಿ ಹೆಂಗ್ ಓಡಾಡ್ತಾವ್ರೆ. ಇದು ಯಾವ ಏರಿಯಾ, ಇಲ್ಲಿ ಕರ್ಕೊಂಡ್ ಬಂದಿದ್ಯಾ?
ಬೆಂಗಳೂರಾಗೆ ಬಟ್ಟೆಗೆಲ್ಲ ಇಲ್ಲೇ ಫೇಮಸ್ಸು ಕಣೆ. ಹೋಲ್ಸೇಲ್ ರೇಟಲ್ಲಿ ನಿನಗೆ ಬೇಕು ಅಂದರೆ ಇಲ್ಲೇ ಚೀಪಾಗಿ ಸಿಗ್ತಾವೆ ಗೊತ್ತೇನೆ?
ಹೌದಾ, ಅಷ್ಟೊಂದು ಚೀಪಾಗಿ ಸಿಗ್ತಾವ ಇಲ್ಲಿ?
ಕಣೆ, ಈ ಜನ ನೋಡಿದ್ರೆ ನಿನಗೆ ಗೊತ್ತಾಗ್ತಿಲ್ವಾ?
ಅದೇ ಅಪ್ಪ, ಹಾಂ, ಕಾಲಿಕ್ಕಕ್ಕೂ ಜಾಗಿಲ್ಲ. ಇವಾಗ ಎಲ್ಲಿ ನಾವೇ ತಪ್ಪಿಸ್ಕೊಂಡು ಹೋಗ್ತೀವಿ ಅನ್ನೋ ಅಷ್ಟು ಜನ ಇದ್ದಾರೆ. ಜಾತ್ರೆ, ನಮ್ಮೂರಾಗ ಜಾತ್ರೆಗೆ ಹಿಂಗಿರ್ತಾರಪ್ಪ ಜನ. ಇಲ್ಲಿ ನೋಡು ಹೆಂಗ್ ಪಿತಿ ಪಿತಿ ಅಂತವ್ರೆ.
ಇಲ್ಲ ಹಂಗೆ ಕಣೆ, ಇದು ಚಿಕ್ಕಪೇಟೆ ಅಂತ. ಹ್ಞೂ, ಬೆಂಗಳೂರಾಗ ಚಿಕ್ಕಪೇಟೆಗೇನೆ ಫೇಮಸ್ಸು ಬಟ್ಟೆಗೆ. ಇಲ್ಲಿ ಎಲ್ಲ ಥರದವು ಹೋಲ್ಸೇಲ್ ರೇಟಾಗಿ ಸಿಗ್ತವೆ. ರೇಷ್ಮೆ ಸೀರೆಯಿಂದ ಹಿಡಿದು ಎಲ್ಲ ಥರದ ಬಟ್ಟೆಗಳು ಸಿಗ್ತವೆ ಕಣೆ ಇಲ್ಲಿ.
ನಾನು ಯಾವತ್ತೂ ಬಂದೇ ಇಲ್ಲ ಪುನಿ ಇಲ್ಲಿಗೆ.
ಇವತ್ತು ಬಂದಿದೆಯಲ್ಲ, ನೋಡುವಂತೆ ನಡಿ.
ಯಾವುದೋ ಸುದರ್ಶನ್ ಸಿಲ್ಕ್ಸ್ ಅಂತ ಇದೆ.
ಇದ್ರೊಳಗೆ ಹೋಗೋಣ ಬಾ.
ಮತ್ತೆ ಇದು ನೋಡಿದ್ರೆ ಯಾವುದೋ ದೊಡ್ಡ ಅಂಗಡಿ ತರ ಇದೆ. ಈ ಕಡೆ ನೋಡಿದ್ರೆ ಚಿಕ್ಕ ಚಿಕ್ಕ ಅಂಗಡಿಗಳು. ಈ ಸೊಂದಾಗೆಲ್ಲ ಎಷ್ಟೊಂದು ಚಿಕ್ಕ ಚಿಕ್ಕ ಅಂಗಡಿಗಳು ಇದಾವೆ.
ಅವು ಚಿಕ್ಕ ಚಿಕ್ಕ ಅಂಗಡಿಗಳೇ ಇರ್ಬೋದು ಕಣೆ, ಆದರೆ ಅಲ್ಲಿ ಹೋಲ್ಸೇಲ್ ರೇಟಲ್ಲೇ ಕೊಡ್ತಾರೆ ಎಲ್ಲನೂ.
ಹೋಲ್ಸೇಲ್ ರೇಟ್ ಅಂದ್ರೆ ಜಾಸ್ತಿ ಜಾಸ್ತಿ ತಗೊಂಡ್ರೆ ಹೋಲ್ಸೇಲ್ ರೇಟ್ ಹಾಕೊಡ್ತಾರೇನೋ. ನಾವು ಒಂದೊಂದು ಪೀಸ್ ಎರಡೆರಡು ಪೀಸ್ ತಗೊಂಡ್ರು ಹೋಲ್ಸೇಲ್ ರೇಟಿಗೆ ಕೊಡ್ತಾರಾ?
ನೀನು ಹೇಳೋದು ಕರೆಕ್ಟೇ ಕಣೆ. ಜಾಸ್ತಿ ತೊಗೊಂಡ್ರೆ ಹೋಲ್ಸೇಲ್ ರೇಟಿಗೆ ಕೊಡ್ತಾರೆ, ಒಂದೊಂದು ಎರಡೆರಡು ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ಹಾಕಿ ಕೊಡ್ತಾರೆ ಅಷ್ಟೇ. ಅದಕ್ಕೇ ಜಾಸ್ತಿ ತಗೊಳ್ಳೋರು ಇಲ್ಲಿಗೆ ಬರ್ತಾರೆ. ಇಲ್ಲೆಲ್ಲ ದೊಡ್ಡ ದೊಡ್ಡ ಅಂಗಡಿಗಳಿಗೆ ಪರವಾಗಿಲ್ಲ, ಕಡಿಮೆನೇ ಇರುತ್ತೆ.
ಅದಕ್ಕೆ ಇಲ್ಲಿ ಕರ್ಕೊಂಬಂದ್ಯಾ?
ಹ್ಞೂ, ನಿನಗೂ ಏನೇನು ಬೇಕೋ ಎಲ್ಲ ತಗೊಂಬಿಡು. ತುಂಬ ದಿನ ಆದಮೇಲೆ ಬಟ್ಟೆ ತಗೊಳಕ್ಕಂತ ಶಾಪಿಂಗ್ ಮಾಡೋಕೆ ಬಂದಿದ್ದೀವಿ. ಅಪ್ಪ ಅಮ್ಮಂಗೆ, ನಿನಗೂ, ರೂಪಂಗೆ ಎಲ್ಲರಿಗೂ ತಗೊಂಬಿಡು. ನಿಮ್ಮ ತವ್ರ ಮನೆಗೆ ಯಾರ್ಯಾರಿಗೆ ಕೊಡಬೇಕು ಅಂತಿದೆಯೋ ಎಲ್ಲರಿಗೂ ಒಂದೇ ಸರಿ ತಗೊಂಬಿಡು.
ಪುನಿ, ಬೇಗ ಶಾಪಿಂಗ್ ಮಾಡ್ಕೊಂಡು ನಾನು ಲಾಲ್ಬಾಗಿಗೆ ಕರ್ಕೊಂಡು ಹೋಗ್ತೀಯಾ?
ಸರಿ ಆಯಿತು, ನೀನು ಬೇಗ ಬೇಗ ಸೆಲೆಕ್ಷನ್ ಮಾಡಿಕೊಂಡ್ರೆ ನಾವು ಬೇಗ ತಗೊಂಡು ಲಾಲ್ಬಾಗಿಗೆ ಹೋಗ್ಬೋದು.
ಎಷ್ಟೇ ಬೇಗ ತಗೊಂಡ್ರು ಈ ಟ್ರಾಫಿಕಲ್ಲಿ ಹೋಗೋ ಅಷ್ಟೊತ್ತಿಗೆ ಸುಸ್ತಾಗುತ್ತಪ್ಪ. ಈ ಬೆಂಗಳೂರಲ್ಲಿ ಟ್ರಾಫಿಕಲ್ಲಿ ಓಡಾಡೋದಂದ್ರೆ ತುಂಬ ಕಿರಿಕಿರಿ, ತಲೆನೋವು ನನಗೆ.
ಮಾಡೋದೆ ಇಲ್ಲ ಹಂಗೇನೆ. ಅದರಲ್ಲೂ ಈ ಚಿಕ್ಕಪೇಟೆಗೆ ಬರಬೇಕಂದ್ರೆ ಎಲ್ಲ ರೋಡುಗಳೆಲ್ಲ ಚಿಕ್ಕ ಚಿಕ್ಕವು. ಒಳಗೆ ಬಂತಂದರೆ ಎಲ್ಲಾದರೂ ಕಾರ್ ತೊಗೊಂಬಂದರೆ ಒಳಗೆ ತಗೊಂಬರೋಕ್ಕೂ ಆಗಲ್ಲ, ನಿಲ್ಸೋಕ್ಕೆ ಜಾಗ ಇರಲ್ಲ. ನೋಡಿದೆಯಲ್ಲ ಎಷ್ಟು ಚಿಕ್ಕ ಚಿಕ್ಕ ಸಂದಿಗೊಂದಿಗಳು. ಅದಕ್ಕೆ ಕಾರುಗಳ್ನ ಬಿಟ್ಟು ಬರಬೇಕಂದ್ರೆ ಎಲ್ಲಿ ಒಂದು 2-3 ಕಿಲೋಮೀಟ್ರ್ ದೂರದಲ್ಲಿ ಪಾರ್ಕಿಂಗ್ ಮಾಡಿ ಬರಬೇಕು. ಅದಕ್ಕೆ ಕಷ್ಟ ಇಲ್ಲಿ.
ಹೌದೇಳು, ಇಲ್ಲಿ ರೋಡುಗಳೆಲ್ಲ ಚಿಕ್ಕವು ನೋಡ್ಲಿಲ್ವಾ? ಸರಿ ನಡಿ, ಬೇಗ ಹೋಗಿ ಶಾಪಿಂಗ್ ಮಾಡ್ಕೊಂಡು ಹೋಗೋಣ.
ಬಾ, ಇಲ್ಲೇ ಸುದರ್ಶನ್ ಸಿಲ್ಕ್ಸಿಗೆ ಹೋಗಿ ಎಲ್ಲ ಎಲ್ಲ ಸಿಗುತ್ತೆ ಇಲ್ಲಿ, ಇಲ್ಲೇ ತಗೊಂಡು ಹೋಗೋಣ.
ಅಬ್ಬಾ ಅಬ್ಬಾ ಅಬ್ಬಾ, ಎಷ್ಟು ರಶ್ ಪುನಿ! ಅಷ್ಟು ಇಷ್ಟೊಂದು ಅಂಗಡಿ ಇದ್ದಾವೆ, ಆದ್ರೂ ಎಲ್ಲ ಕಡೆ ಜನ ತುಂಬ ರಶ್ ಅಪ್ಪ. ಯಾವ ಅಂಗಡಿಗೆ ಹೋದ್ರು ಹಂಗೇನೆ ಗಿಜ ಗಿಜ ಅಂತಾರೆ, ಕಾಲಿಕ್ಕಕ್ಕೂ ಜಾಗಿರಲ್ಲ.
ಆಯ್ತಲ್ಲ ಎಷ್ಟು ರಶ್ ಅಂತ. ಹ್ಞೂ, ಈಗ ಇಲ್ಲಿಂದ ನಾವು ಆಚೆ ಹೋಗೋದಿರೋದು, ಬೇಗ ನಡಿ ಹೋಗೋಣ.
ಬಾ ಪುನಿ, ಇಲ್ಲಿಂದ ಕಾರ್ ಹತ್ರ ನಡ್ಕೊಂಡು ಹೋಗೋಕೆ 2 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು.
ಸ್ವಲ್ಪ ಆಚೆ ಹೋಗಿ ಆಟೋಕ್ಕೆ ಹೋಗಿ ಕಾರ್ ಹತ್ರ ಹೋಗೋಣ ನಡಿ.
ಸರಿ, ಹಂಗೆ ಮಾಡೋಣ. ಇಲ್ಲ ಆಟೋಗಳು ಕೂಡ ಬರೋಕ್ಕೆ ಜಾಗ ಇಲ್ಲ ನೋಡು, ಎಷ್ಟು ಗಿಜಿ ಗಿಜಿ ಅನ್ನುತ್ತೆ.
ಕಾರ್ ಹತ್ರ ಹೋಗಬೇಕಂದ್ರೆ ಮತ್ತೇನಾದರೂ ಮಾಡಿ ಹೋಗಲೇಬೇಕು, ನಡಿ ಹೋಗೋಣ.
ಅಪ್ಪ, ನಮ್ಮೂರಿಗೂ ಹಿರಿಯೂರಿಗೂ ಒಂದು ಏಳೆಂಟು ಸರಿ ಓಡಾಡ್ಬೋದು ಅನ್ಸುತ್ತೆ. ಈ ಬೆಂಗಳೂರು ಟ್ರಾಫಿಕ್ಕಾಗೆ 4 ಕಿಲೋಮೀಟ್ರು 5 ಕಿಲೋಮೀಟ್ರು ಬರೋಕ್ಕೂ ಕಷ್ಟನೇ. ಎಷ್ಟು ಟ್ರಾಫಿಕ್ಕು ದೇವ್ರೇ ದೇವ್ರೇ, ಸಾಕಾಗೋಯ್ತು ಪುನಿ. ಆ ಚಿಕ್ಕಪೇಟೆ ದಾಟ್ಕೊಂಡು ಈ ಟ್ರಾಫಿಕಲ್ಲಿ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ. ಫ್ಲವರ್ ಶೋ ನೋಡೋಕ್ಕಂತಾನೇ ಕರ್ಕೊಂಬಂದೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಪುನಿ?
ಹ್ಞೂ ಕಣೆ, ಇಂಡಿಪೆಂಡೆನ್ಸ್ ಡೇಗೆ, ರಿಪಬ್ಲಿಕ್ ಡೇಗೆ ಫ್ಲವರ್ ಶೋ ಇರುತ್ತೆ. ತುಂಬ ಚೆನ್ನಾಗಿದೆ ಅಲ್ವಾ? ನಡಿ, ಒಳಗೆ ಹೋಗಿ ನೋಡೋಣ.
ನಾನು ಇಂಡಿಪೆಂಡೆನ್ಸ್ ಡೇ ಮುಗೀತಲ್ಲ, ಫ್ಲವರ್ ಶೋ ಮುಗಿಯುತ್ತೇನೋ ಅಂದ್ಕೊಂಡಿದ್ದೆ, ಆದರೂ ಇದೆಯಲ್ವಾ. Thank god. ನಾನು ಎಲ್ಲಿ ಕ್ಲೋಸ್ ಆಗಿರುತ್ತೋ ಎಲ್ಲನ ಮತ್ತೆ ಬಿಡಲ್ಲ ಅನಿಸುತ್ತೆ, ಆವಾಗ ಎಲ್ಲ ಎತ್ತಿರ್ತಾರೆ ಫ್ಲವರ್ ಶೋ ಅಂತ ಅಂದ್ಕೊಂಡಿದ್ದೆ. ಸದ್ಯ ಇನ್ನೂ ಆಗಸ್ಟ್ 19ಕ್ಕಂತೆ ಕ್ಲೋಸ್ ಆಗೋದು.
ಹಂಗೆ ಅಂದ್ಕೊಂಡಿದ್ದೆ ಕಣೆ, ಇರುತ್ತೋ ಇಲ್ವೋ ಅಂತ ಹೇಳಿ. ಇನ್ನೂ 19thವರೆಗೂ ಇದೆಯಂತೆ, ಆಗಸ್ಟ್ 19thವರೆಗೂ.
ಬನ್ನಿ ಒಳಗೋಗಿ ನೋಡೋಣ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ಗ್ಲಾಸ್ ಹೌಸಾ ಪುನಿ?
ಹೌದು ಕಣೆ, ಗ್ಲಾಸ್ ಹೌಸು.
ತುಂಬ ಚೆನ್ನಾಗಿದೆ. ಯಾವ್ಯಾವ ಥರ ಹೂಗಳಿದಾವೆ, ನಾನಂತೂ ಈ ಥರದ ಹೂಗಳು ನೋಡೇ ಇಲ್ಲಪ್ಪ. ಇಷ್ಟೊಂದೆಲ್ಲ ಹೂಗಳಿರ್ತವೆ, ಅದರಲ್ಲೂ ಕಲರ್ಸ್ ಅಂತೂ ಎಷ್ಟು ಡಿಫ್ರೆಂಟ್ ಕಲರ್ಸ್ ಹೂಗಳಿದಾವೆ ಗೊತ್ತಾ? ನನ್ನ ಜೀವನದಲ್ಲೂ ನೋಡದೇ ಇರೋ ಕಲರ್ಸು ಫ್ಲವರ್ಸ್ ಎಲ್ಲ ಇಲ್ಲಿ ನೋಡ್ತಾ ಇದ್ದೀನಿ. ಈ ಥರ ಕಲರ್ಸ್ ಹೂವುಗಳೆಲ್ಲ ಇರ್ತವೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಪುನಿ. ತುಂಬ ಖುಷಿ ಆಗ್ತಿದೆ.
ಇಷ್ಟೇ ಏನು, ಇನ್ನೂ ಒಳಗಡೆ ಎಲ್ಲ ನೋಡುವಂತೆ ನಡಿ, ಇಂದನೇ ಏನೆಲ್ಲ ಮಾಡಿದ್ದಾರೆ ಅಂತ.
ಅಂತೂ ನಿಜವಾಗೂ ತುಂಬ ಖುಷಿ ಆಗ್ತಿದೆ ಪುನಿ. ನೀನು ಯಾವತ್ತೂ ಫ್ಲವರ್ ಶೋ ನೋಡಿರ್ಲಿಲ್ಲ ಗೊತ್ತಾ?
ಎಲ್ಲ ಈ ಥರ ಎಲ್ಲಿ ಮಾಡ್ತಾರೆ ಫ್ಲವರ್ ಶೋಗಳೆಲ್ಲ? ಡಿಸ್ಟಿಕ್ ಲೆವೆಲಲ್ಲಾದರೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ, ತೋಟಗಾರಿಕಾ ಇಲಾಖೆ ಇರುತ್ತಲ್ಲ, ಅಲ್ಲಿ ಮಾಡ್ತಾರೆ. ಅಲ್ಲಿ ಇಷ್ಟೊಂದೆಲ್ಲ ದೊಡ್ಡದಾಗಿರಲ್ಲ, ಚಿಕ್ಕದಾಗೆ ಅಲ್ಲಿಗೆ ತಕ್ಕಂತೆ ಮಾಡಿರ್ತಾರೆ. ಅಲ್ಲಿ ಎಷ್ಟು ಸ್ಪೇಸ್ ಇರುತ್ತೋ ಅದರಲ್ಲೇ ಅಲ್ಲಿಗೆ ಹೆಂಗೆ ಅವ್ರಿಗೆ ಬೇಕೋ ಹಂಗೆ ಮಾಡಿರ್ತಾರೆ. ಬಟ್ಟು ಇಷ್ಟು ದೊಡ್ಡದಾಗಿರಲ್ಲ ಡಿಸ್ಟಿಕ್ ಲೆವೆಲಾಗೆಲ್ಲ. ಇಲ್ಲಿ ಲಾಲ್ಬಾಗಲ್ಲಿ ವರ್ಷ ವರ್ಷ ಗಣರಾಜ್ಯೋತ್ಸವಕ್ಕೂ ಮಾಡ್ತಾರೆ. ಈ ಸರಿ ಇಂಡಿಪೆಂಡೆನ್ಸ್ ಡೇಗೂ ಮಾಡಿದ್ದಾರೆ.
ಹೌದಪ್ಪ, ಓಡಾಡಿ ಓಡಾಡಿ ಸುಸ್ತಾಗ್ತಿದೆ. ತುಂಬ ದೊಡ್ಡದಾಗಿದೆ ಇದು. ಕನ್ನಡದ ವರ್ಣಮಾಲೆಗಳು, ಅಕ್ಷರಗಳು ಇದು ಸಮೇತ ಹೂವಲ್ಲಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಪುನಿ ನೋಡೋಕ್ಕೆ?
ಹೌದು ಕಣೆ, ತುಂಬ ಚೆನ್ನಾಗಿದೆ.
ನಾವು ಪ್ರತೀಕ್ನು ಮತ್ತು ಪಾರ್ಥನು ಎಲ್ಲರನ್ನೂ ಇಲ್ಲಿ ಕರ್ಕೊಬಂದು ತೋರಿಸ್ಬೇಕಿತ್ತು ಪುನಿ. ಅವರನ್ನು ಕರ್ಕೊಂಬಂದಿದ್ರೆ ಚೆನ್ನಾಗಿರ್ತಿತ್ತು.
ನಮ್ಮ ಮನೇಲಿ ಇದ್ದಿದ್ರೆ ಕರ್ಕೊಂಬರ್ಬೋದಿತ್ತು. ಅವರು ಅವ್ರ ಊರಲ್ಲಿ ಇರೋರಿಗೆ ಅವ್ರಿಗೆ ಏನೆಲ್ಲ ಕೆಲಸಗಳಿರ್ತವೆ, ಅವ್ರನ್ನ ಹೆಂಗೆ ಕರ್ಕೊಂಬರೋಕ್ಕಾಗುತ್ತೆ ಹೇಳು? ನಾವೇನು ಫ್ಲವರ್ ಶೋ ನೋಡೋಕ್ಕಂತ ನಾವು ಬಂದಿದ್ದು? ಹಾಸ್ಪಿಟಲ್ಗಂತ ತಾನೇ ಬಂದಿದ್ದು. ನಾವು ಅನ್ಎಕ್ಸ್ಪೆಕ್ಟೆಡಾಗಿ ಇಲ್ಲಿಗೆ ಬಂದಿದ್ದೀವಿ. ನಾವೇನು ಪ್ಲ್ಯಾನ್ ಮಾಡ್ಕೊಂಡ ಬಂದಿದ್ದೀವಿ ಎಲ್ಲರನ್ನೂ ಕರ್ಕೊಂಬರೋಕ್ಕೆ?
ಹೌದಲ್ವಾ, ಪ್ಲಾನ್ ಮಾಡ್ಕೊಂಡು ಬರಬೇಕಿತ್ತು. ಮುಂಚೆನೇ ಗೊತ್ತಿದ್ರೆ ಫ್ಲವರ್ ಶೋ ಇದೆ ಅಂತ ಅವರು ಎಲ್ಲರನ್ನೂ ಕರ್ಕೊಂಬರ್ಬೋದಿತ್ತು. ಚಿಕ್ಕ ಮಕ್ಳಿಗಂತೂ ತುಂಬ ಖುಷಿ ಆಗುತ್ತೆ ಇದನ್ನೆಲ್ಲ ನೋಡೋಕ್ಕೆ. ಇನ್ನೊಂದ್ಸರಿ ರಿಪಬ್ಲಿಕ್ ಡೇಗೆ ಮಾಡ್ತಾರೆ ಅಂತ ಹೇಳ್ದಲ್ಲ, ಆವಾಗ ಎಲ್ಲರನ್ನೂ ಕರ್ಕೊಂಬರ್ಬೇಕು.
ಆವಾಗ ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು ಎಲ್ಲರನ್ನೂ ಕರ್ಕೊಂಬಾ.
ಕರ್ಕೊಂಬರ್ಲಿಲ್ಲ ಅಂದ್ರೆ ಏನಾಯ್ತು, ಕಾರ್ತಿಕ್ ಅಣ್ಣಂಗೆ ಹೇಳಿ ನಾನೇ ಕರ್ಕೊಂಬರ್ತೀನಿ. ಪ್ರೀತಿನೂ ಪ್ರತೀಕ್ನು ಮತ್ತು ಗಂಗಾ ಅತ್ತಿಗೆನು ರವಿ ಅಣ್ಣನು ಎಲ್ಲರನ್ನೂ ನಾನೇ ಕರ್ಕೊಂಬರ್ತೀನಿ. ನೀವು ಕರ್ಕೊಂಬರ್ಲಿಲ್ಲ ಅಂದರು ನಾನು ಕಾರ್ತಿಕ್ ಅಣ್ಣನೋ ಇಲ್ಲ ರವಿ ಅಣ್ಣನ ಹತ್ರ ಹೇಳಿ ಮಾತಾಡ್ತೀನಿ.
ನಡಿ, ಮುಂದೆ ಹೋಗೋಣ, ಇಲ್ಲೇ ನಿಂತು ಬಿಟ್ಟಿಯಲ್ಲ.
ಕಾಲು ನೋಯ್ತಿದೆ ಪುನಿ, ಓಡಾಡೋಕ್ಕೆ ಆಗ್ತಿಲ್ಲ. ಆ ಚಿಕ್ಕಪೇಟೆಯಲ್ಲಿ ಅರ್ಧ ಓಡಾಡಿಸ್ದೆ, ಇಲ್ಲಿ ತುಂಬಾ ಕಾಲು ನೋಯ್ತಿದೆ.
ವಾಪಸ್ ಹೋಗೋಣ, ಕಾಲು ನೋವ್ತಿದಾವಲ್ಲ, ಬಾ ಹೋಗೋಣ ಮತ್ತೆ.
ಇಲ್ಲ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ನಡೀತೀನಿ.
ಎಲ್ಲ ಹೇಳೋಳು ನೀನೇ ಕಣೆ. ಆದರೂ ಸ್ನ್ಯಾಕ್ಸ್ ಇದ್ದರೆ ಚಿರುಮುರಿ ಏನಾದರೂ ಕೊಡಿಸ್ತೀನಿ ನಡಿ, ತಿಂತ ಓಡಾಡ್ತಿದ್ರೆ ನಿನಗೆ ಗೊತ್ತಾಗಲ್ಲ.
ವಾವ್, ಚಿರುಮುರಿ ಕೊಡಿಸ್ತೀಯಾ? ಸರಿ ಸರಿ, ಬಾ ಕೊಡ್ಸು.
ಇದ್ದರೆ ಕೊಡಿಸ್ತೀನಿ, ಇಲ್ಲ ಅಂದರೆ ಇಲ್ಲ.
ಸರಿ ಆಯಿತು, ಇದ್ರೇ ಕೊಡ್ಸು. ಇಷ್ಟು ದೊಡ್ಡದಾಗೆಲ್ಲ ಹೆಂಗ್ ಮಾಡ್ತಾರೆ ಪುನಿ, ಬರೀ ಹೂವಿಂದನೇ? ಈ ಚಕ್ರಗಳನ್ನೆಲ್ಲ ಹೆಂಗೆ ದೊಡ್ಡ ದೊಡ್ಡದಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಮಾಡಿರ್ತಾರಮ್ಮ, ಅದಕ್ಕೆಲ್ಲ ಅವರಿಗೆ ಈ ಥರ ಎಕ್ಸಿಬಿಷನ್ ಮಾಡೋಕ್ಕೆ ಅವ್ರಿಗೆಲ್ಲ ಟ್ರೈನಿಂಗ್ ಇರ್ತಾರೆ, ಅದನ್ನು ಓದಿರೋರು ಇರ್ತಾರೆ, ಅದು ಹೆಂಗೆ ಏನು ಅಂತ ಅವ್ರಿಗೆ ಗೊತ್ತಿರುತ್ತೆ. ಮತ್ತು ಸಪೋರ್ಟ್ ಇಲ್ದಲೇ ಅದು ಯಾವುದೇ ಹೂಗಳ್ನ ಹೆಂಗೆ ಅಂಟ್ಸೋಕ್ಕಾಗುತ್ತೆ ಹೇಳು? ಸಪೋರ್ಟ್ ಇರುತ್ತೆ ಒಳಗಡೆ, ನಮಗೆ ಗೊತ್ತಾಗಲ್ಲ ಅಷ್ಟೇ. ಕಡೆ ರೌಂಡ್ ಶೇಪಲ್ಲಿ ಏನಾದರೂ ಇಟ್ಟಿರ್ತಾರೆ, ಚಕ್ರದ ಶೇಪಲ್ಲಿ, ಅದಕ್ಕೆ ಮೇಲ್ಗಡೆ ಫ್ಲವರ್ಸ್ನ ಅಂಟಾಕಿರ್ತಾರೆ, ನಮಗೆ ಗೊತ್ತಾಗಲ್ಲ ಅವೆಲ್ಲ ಅಷ್ಟೇ.
ವಾವ್, ಆದರೂ ತುಂಬ ಚೆನ್ನಾಗಿದೆ ಅಲ್ವಾ ಪುನಿ?
ಸರಿ ನಡಿ ನಡಿ ಹೋಗೋಣ.
ಬಾ ಸಾಕು ಪುನಿ, ನನ್ನ ಕೈಲಿ ಇನ್ನು ಅಷ್ಟೇ, ಕಾಲು ನೋವ್ತಾ ಇದೆ ತುಂಬ. ಆ ಚಿಕ್ಕಪೇಟೆಯಲ್ಲಿ ಓಡಾಡಿ ಇಲ್ಲಿ ನೀನೆಲ್ಲ ಮುಗೀತಲ್ಲ, ಸಾಕು ಬಾ ಪುನಿ ಹೋಗೋಣ, ಸಾಕಾಯ್ತು ನನಗೆ.
ಸಾಕು ನಡಿಯೇ ಹೋಗೋಣ, ಆಗಿಂದ ನಡೆಯೋಕ್ಕೆ ಆಗ್ತಿಲ್ಲ, ತುಂಬ ಸುಸ್ತಾಗಿದೆಯಾ.
ಎಲ್ಲ ಆಲ್ಮೋಸ್ಟ್ ಎಲ್ಲ ನೋಡ್ಬಿಟ್ಟಿದ್ದೀನಿ, ಯಾವುದು ಬಿಟ್ಟಿಲ್ಲ. ಕಷ್ಟ ಆದರೂ ಪರವಾಗಿಲ್ಲ, ಸುಸ್ತಾಗ್ತಿದ್ರು ನಡ್ಕೊಂಡು ಓಡಾಡಿದ್ದೀನಿ ಗೊತ್ತಾ?
ಹೋಗೋಣ ಬಾರೆ ಹೋಗೋಣ ಬಾರೆ ಅಂತ ಒಂದು ಗಂಟೆಯಿಂದ ಕರಿತಿದ್ದೀನಿ. ಈಗೋ ಇದೊಂದು ಈಗೋ ಇದೊಂದು ಅಂತ ಹೇಳಿ ಎಲ್ಲ ನೋಡ್ಕೊಂಡು ಬಂದೆ. ಇನ್ನೇನು ಬಾಕಿ ಇದೆ ನೋಡೋಕ್ಕೆ? ಎಲ್ಲ ನೋಡಿದ್ಯಾ, ನಡಿ ಹೋಗೋಣ ಸಾಕು ಮನೆ ಕಡೆ.
ನೀನು ಕಾರಲ್ಲಿ ಡ್ರೈವ್ ಮಾಡು, ನಾನು ಆರಾಮ್ಸೆ ಹಿಂದೆ ಕುತ್ಕೊಂಡು ನಿದ್ದೆ ಹೊಡಿತೀನಿ.
ಸರಿ ಸರಿ ಆಯಿತು ನಡಿ ಹೋಗೋಣ, ಏನಾದರೂ ಊಟ ಮಾಡ್ಕೊಂಡು ಹೋಗೋಣ ಹಾಗೇನೆ.
ಬಾಪು ನೀವು ಹೋಗೋಣ, ನನಗೂ ತುಂಬ ಹೊಟ್ಟೆ ಹಸುವಾಗ್ತಿದೆ, ತಿಂದ್ಬಿಟ್ಟು ಊರ ಕಡೆ ಹೋಗೋಣ.